ನಮಸ್ಕಾರ, Ashwaveega news ಗೆ ಸ್ವಾಗತ. ನಾನು ಅಂಕಿತಾ ಜೈನ್. ಈಗ ಈ ಕ್ಷಣದ ಹೆಡ್ಲೈನ್ಸ್. ಬಿಸಿಲು ನೋಡಿಲ್ಲ, ಬಟ್ಟೆ ಎಲ್ಲ ವಾಸನೆ ಬರ್ತಾ ಇದೆ, ಜೈಲಿನಲ್ಲಿ ಬದುಕೋದಕ್ಕೆ ನನಗೆ ಆಗ್ತಿಲ್ಲ ಅಂತ ಗೋಳಾಟ. ಹಿಂಸೆ ಕೊಡೋ ಬದಲು ವಿಷ ಕೊಟ್ಟು ಬಿಡಿ ಎಂದ ದರ್ಶನ್. ಕಲ್ಲು ತೂರಾಟ ಖಂಡಿಸಿ ಮದ್ದೂರು ಪಟ್ಟಣ ಬಂದ್. ಅಹಿತಕರ ಘಟನೆ ನಡೆಯದಂತೆ ಬಿಗಿ ಬಂದೋಬಸ್ತ್. ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಎಂದ ಐಜಿಪಿ. ಹಿಂದೂಗಳಿರಲಿ ಮುಸ್ಲಿಮಲಿ ಮುಸ್ಲಿಮರಿರಲಿ ಮುಲಾಜಿಲ್ಲದೆ ಕ್ರಮ. ನಾಪತ್ತೆ ಆಗಿದವರ ಪತ್ತೆ ಹಚ್ತೀವಿ ಎಂದ ಪರಮೇಶ್ವರ್. ಸರ್ಕಾರದಿಂದ ಮುಸ್ಲಿಮರ ಓಲೈಕೆ ಎಂದ ಸಿಟಿ ರವಿ. ಭದ್ರಾವತಿಯಲ್ಲಿ ಪಾಕಿಸ್ತಾನ್ ಪರ ಘೋಷಣೆ. ಈದ್ ಮಿಲಾದ್ ಮೆರವಣಿಗೆ ವೇಳೆ ಶತ್ರು ರಾಷ್ಟ್ರಕ್ಕೆ ಜೈಕಾರ. ಆರೋಪಿಗಳ ಪತ್ತೆ ಹಚ್ಚಿ ಕ್ರಮ ಎಂದ ಎಸ್ಪಿ ಮಿಥುನ್ ಕುಮಾರ್. ಬಾನು ಮುಸ್ತಾಕ್ ದಸರಾ ಉದ್ಘಾಟನೆಗೆ ವಿರೋಧ. ಮೈಸೂರಲ್ಲಿ ಬಿಜೆಪಿ ನಾಯಕರ ವಶಕ್ಕೆ ಪಡೆದ ಖಾಕಿ. ಇತ್ತ ದಲಿತ ಮಹಾಸಭಾ ಮಹಾಸಭಾ ನಾಯಕರ ಪ್ರತಿಭಟನೆಗೂ ಬ್ರೇಕ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ ಜೈಲಲ್ಲಿ ಬದುಕುವುದಕ್ಕೆ ಆಗ್ತಾ ಇಲ್ಲ, ನನಗೆ ವಿಷ ಕೊಟ್ಬಿಡಿ ಅಂತ ಕೊಲೆ ಆರೋಪಿ ದರ್ಶನ್ ಜಡ್ಜ್ ಎದುರು ಹೇಳ್ತಾ ಇರುವಂತದ್ದು. ಜಡ್ಜ್ ಎದುರು ಆರೋಪಿ ದರ್ಶನ್ ಗೋಳಾಟ. ನ್ಯಾಯಾಧೀಶರಿಗೆ ವಿಷ ಕೊಡಿ ಅಂತ ಆರೋಪಿ ದರ್ಶನ್. ಜೈಲಲ್ಲಿ ನಮ್ಮನ್ನ ತುಂಬಾ ಕೆಟ್ಟದಾಗಿ ನಡೆಸ್ಕೊಳ್ತಾ ಇದ್ದಾರೆ, ಬಟ್ಟೆಗಳೆಲ್ಲ ವಾಸನೆ ಬರ್ತಾ ಇದೆ, ಇಲ್ಲಿ ಬದುಕಲು ಆಗ್ತಾ ಇಲ್ಲ, ನನಗೆ ಒಬ್ಬನಿಗೆ ಪಾಯ್ಸನ್ ಕೊಡಿ, ಬೇರೆ ಯಾರಿಗೂ ಬೇಡ ಅಂತ ಹೇಳ್ತಾ ಇರುವಂತದ್ದು. ಇಲ್ಲಿ ಒಂದ್ ರೀತಿಯಾಗಿ ದರ್ಶನ್ ಗೋಳಾಟವನ್ನ ಆಡ್ತಾ ಇದ್ದಾರೆ. ನ್ಯಾಯಾಧೀಶರಿಗೆ ವಿಷ ಕೊಡಿ ಅಂತ ಆರೋಪಿ ದರ್ಶನ್ ಮನವಿಯನ್ನ ಮಾಡ್ಕೊಂಡಿದ್ದಾನೆ. ಜೈಲಲ್ಲಿ ನಮ್ಮನ್ನ ತುಂಬಾ ಕೆಟ್ಟದಾಗಿ ನಡೆಸ್ಕೊಳ್ತಾ ಇದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮತ್ತೆ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿದ್ರು. ಈಗ ದರ್ಶನ್ಗೆ ಬದುಕೋಕೆ ಆಗ್ತಾ ಇಲ್ಲ ಸರ್, ಜೈಲಲ್ಲಿ ನನಗೆ ಬದುಕೋಕೆ ಆಗ್ತಿಲ್ಲ, ನನಗೆ ವಿಷ ಕೊಟ್ಬಿಡಿ ಅಂತ ಜಡ್ಜ್ ಎದುರು ಗೋಳಾಟವನ್ನ ಮಾಡ್ತಾ ಇದ್ದಾರೆ ದರ್ಶನ್. ಜೈಲಲ್ಲಿ ನಮ್ಮನ್ನ ತುಂಬಾ ಕೆಟ್ಟದಾಗಿ ನಡೆಸ್ಕೊಳಿಸ್ತಾ ಇದ್ದಾರೆ, ಬಟ್ಟೆಗಳೆಲ್ಲ ವಾಸನೆ ಬರ್ತಾ ಇದೆ, ಇಲ್ಲಿ ಬದುಕಲು ನನಗೆ ಆಗ್ತಾ ಇಲ್ಲ, ಪ್ಲೀಸ್ ನನ್ನನ್ನ ಬಿಟ್ಬಿಡಿ ಅಂತ ಗೋಳಾಟವನ್ನ ಮಾಡ್ತಾ ಇದ್ದಾರೆ ದರ್ಶನ್. ಒಂದ್ ರೀತಿಯಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮತ್ತೆ ಏಟು ಆರೋಪಿಯಾಗಿರುವ ದರ್ಶನ್ ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಮುದ್ದೆಯನ್ನ ಮುರಿಬೇಕಾದ ಪರಿಸ್ಥಿತಿ ಕೂಡ ಬಂದಿರುವಂತದ್ದು. ಈಗ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗೋದೇ ಒಂದ್ ರೀತಿಯಾಗಿ ಪ್ರಶ್ನೆಯಾಗಿರುವಂತದ್ದು. ಇವತ್ತು ದರ್ಶನ್ ಬಳ್ಳಾರಿಗೆ ಶಿಫ್ಟ್ ಆಗ್ತಾರಾ ಅನ್ನೋದು ಇವತ್ತು ಕೋರ್ಟ್ ಆದೇಶ ಇತ್ತು. ಆದ್ರೆ ಇವತ್ತು ಜಡ್ಜ್ ಎದುರು ಕೊಲೆ ಆರೋಪಿ ದರ್ಶನ್ ಮನವಿ ಮಾಡಿಕೊಂಡಿದ್ದಾರೆ. ಪ್ಲೀಸ್ ನನಗೆ ಇಲ್ಲಿ ಬದುಕಕ್ಕಾಗ್ತಾ ಇಲ್ಲ, ನನ್ನನ್ನ ಬಿಟ್ಬಿಡಿ ಸರ್ ಅಂತ ಹೇಳಿ ಗೋಳಾಟವನ್ನ ಆಡ್ತಾ ಇದ್ದಾರೆ. ಕೈಯಲ್ಲಿ ಫಂಗಸ್ ಆಗ್ತಾ ಇದೆ ಅಂತ ದರ್ಶನ್ ಕಣ್ಣೀರನ್ನ ಹಾಕಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ವಿಚಾರಣೆಗೆ ಹಾಜರಾಗಿದ್ರು. ನಾನು ಬಿಸಿಲು ನೋಡಿ ಬಹಳ ದಿನ ಆಯ್ತು ಅಂತ ದರ್ಶನ್ ಹೇಳ್ತಾ ಇದ್ದಾರೆ. ಜೈಲಿನಲ್ಲಿ ನಮ್ಮನ್ನ ತುಂಬಾ ಕೆಟ್ಟದಾಗಿ ನಡೆಸ್ಕೊಳ್ತಾ ಇದ್ದಾರೆ, ಬಟ್ಟೆಗಳೆಲ್ಲ ವಾಸನೆ ಬರ್ತಾ ಇದೆ, ಇಲ್ಲಿ ಬದುಕಲು ನನಗೆ ಆಗ್ತಾ ಇಲ್ಲ ಅಂತ ದರ್ಶನ್ ಹೇಳ್ತಾ ಇರುವಂತದ್ದು. ಕೋರ್ಟ್ನಿಂದಲೇ ನನಗೆ ವಿಷ ಕೊಡಿ, ಅದೆಲ್ಲ ಆಗೋದಿಲ್ಲ, ಹಾಗೆಲ್ಲ ಮಾಡಲು ಆಗಲ್ಲ ಅಂತ ಜಡ್ಜ್ ಹೇಳಿದ್ದಾರೆ. ನಾವು ಜೈಲಿನ ಸೂಪರಿಂಟೆಂಡೆಂಟ್ ಹೇಳಿ ಮಧ್ಯಾಹ್ನದ ಆದೇಶವನ್ನ ನೀಡ್ತೀವಿ ಅಂತ ಜಡ್ಜ್ ಹೇಳಿದ್ದಾರೆ. ಇನ್ನು ಮಧ್ಯಾಹ್ನ ಮೂರು ಗಂಟೆಗೆ ಆದೇಶವನ್ನ ಕಾಯ್ದಿರಿಸಿದ ನ್ಯಾಯಾಧೀಶರು ಇಲ್ಲಿ ಆರೋಪಿ ಕಾಟೇರನಿಗೆ ಕಾರಾಗೃಹದಲ್ಲಿ ನರಕ ದರ್ಶನ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಒಂದ್ ರೀತಿಯಾಗಿ ಸ್ವಂತ ಖರ್ಚಿನಲ್ಲಿಯೇ ದರ್ಶನ್ ಅರ್ಜಿಗೆ ತೀವ್ರ ಆಕ್ಷೇಪವನ್ನ ಕೂಡ ಒಂದ್ ಕಡೆ ಎಸ್ ಪಿ ಪಿ ವ್ಯಕ್ತಪಡಿಸಿದ್ರು. ಯಾವುದೇ ವಿಶೇಷ ಸವಲತ್ತು ನೀಡದಂತೆ ಕೋರ್ಟ್ ಕೂಡ ಮನವಿಯನ್ನ ಮಾಡಿತ್ತು ದರ್ಶನ್ಗೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅರುಣ್, ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು ದರ್ಶನ್ಗೆ ಈ ಬಾರಿ ಬಹಳಷ್ಟು ಸ್ಟ್ರಿಕ್ಟ್ ಮಾಡಿದೆ ಅನ್ನೋದು ಕಾಣಿಸ್ತಾ ಇದೆ. ದರ್ಶನ್ ಈಗ ಒಂದ್ ರೀತಿಯಾಗಿ ಜಡ್ಜ್ ಮುಂದೆ ಗೋಳಾಟವನ್ನ ಆಡಿದ್ದಾರೆ. ಏನ್ ಹೇಳ್ತೀರಾ ಇದಕ್ಕೆ? ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಆ, ಏನಂದ್ರೆ ಅಂಕಿತಾ, ಏನಂದ್ರೆ ಇವತ್ತು ಏನು ಎಲ್ಲಾ ಆರೋಪಿಗಳನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರನ್ನ ಪಡಿಸಿದ್ರು. ಅಂದ್ರೆ ಪ್ರತಿ ಒಂದು ಏನೋ ಹದಿನಾಲ್ಕು ದಿನಗಳಿಗೆ ಒಮ್ಮೆ ಎಲ್ಲಾ ಆರೋಪಿಗಳನ್ನು ಸಹ ಒಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಲಾಗುತ್ತೆ. ಸೊ ಅದೇ ರೀತಿ ಇವತ್ತು ಸಹ ದರ್ಶನ್ ಅವರನ್ನ ಅನ್ನ ಹಾಜರುಪಡಿಸಲಾಗಿತ್ತು. ಈ ವೇಳೆ ದರ್ಶನ್ ಅವರು ಜಡ್ಜ್ಗೆ ಒಂದು ಮನವಿಯನ್ನ ಮಾಡ್ಕೊಂಡ್ರು. ಅಂದ್ರೆ ಸ್ವಾಮಿ, ನಮ್ಗೆ ಒಂದು ಜೈಲಿನಲ್ಲಿ ಇರೋಕೆ ಆಗ್ತಾ ಇಲ್ಲ, ಯಾಕಂದ್ರೆ ನಾವು ಆ ಜೈಲಿನಲ್ಲಿ ಇದ್ಕೊಂಡು ನಮ್ಗೆ ಬಿಸಿಲನ್ನ ನೋಡಿ ಒಂದು ತಿಂಗಳಾಯ್ತು, ನನಗೆ ನನ್ನೊಬ್ಬನಿಗೆ ಮಾತ್ರ ನೀವು ಪಾಯ್ಸನ್ ಅನ್ನ ಕೊಡಿ ಅಂತ ಹೇಳ್ಬಿಟ್ಟು ಆ ಜಡ್ಜ್ಗೆ ಮನವಿಯನ್ನ ಮಾಡಿದ್ರು. ಯಾಕಂದ್ರೆ ಬಟ್ಟೆಗಳು ನಮ್ದು ವಾಸನೆ ಬರ್ತಾ ಇದೆ, ಹಾಗಾಗಿ ನಮ್ಗೆ ವಿಷವನ್ನ ಕೊಟ್ಬಿಡಿ, ನನ್ನೊಬ್ರಿಗೆ ಮಾತ್ರ ವಿಷ ಕೊಡಿ, ನಾನು ಸತೋ ಜೈಲಲ್ಲೇ ಇದ್ದು ಪ್ರಾಣವನ್ನ ಕಳೆದುಕೊಳ್ತೀನಿ. ಯಾಕಂದ್ರೆ ಈ ರೀತಿಯಾಗಿ ನಮ್ಮ ಜೈಲಧಿಕಾರಿಗಳು ನಡ್ಸ್ಕೊಂತಾ ಇದಾರೆ, ನಮ್ಗೆ ಒಂದು ಬಿಸಿಲಿಗೂ ಸಹ ಬಿಡ್ತಾ ಇಲ್ಲ, ಯಾರಿಗೂ ಸಹ ಬಿಸಿಲಿಗೂ ಬಿಡ್ತಾ ಇಲ್ಲ. ಹಾಗಾಗಿ ಒಂದು ತಿಂಗಳಾಯ್ತು ನಾವು ಜೈಲಿಗೆ ಬಂದಂತ ಹೇಳ್ಬಿಟ್ಟು ದರ್ಶನ್ಗೆ ಮನವಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಜಡ್ಜ್ ಸಹ ನಾವು ಹಾಗೆಲ್ಲ ಆರ್ಡರ್ ಅನ್ನ ಮಾಡಕ್ಕೆ ಆಗೋದಿಲ್ಲ, ಮತ್ತೆ ಅದೆಲ್ಲ ಅವಕಾಶ ಇರಲ್ಲ. ನಾವು ನೀವು ಅರ್ಜಿ ಏನ್ ಕಳ್ಸಿದ್ರೆ ನಿಮ್ಗೆ ಏನೋ ಬೆಡ್ ದಿಂಬು ಮತ್ತೆ ಹಾಸಿಗೆ ಬೇಕಂತ ಏನೋ ನೀವು ಅರ್ಜಿಯನ್ನ ಸಲ್ಲಿಸಿದ್ರಿ, ಆ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ಆದೇಶವನ್ನ ಮಧ್ಯಾಹ್ನ ಮೂರು ಗಂಟೆಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನ್ಯಾಯಾಧೀಶರು ಹೇಳಿದ್ರು. ಆನಂತರ ಆ ವಿಡಿಯೋ ಕಾನ್ಫರೆನ್ಸ್ ಸಹ ಎಂಡ್ ಆಗಿರುವಂತದ್ದು. ಸೊ ಒಟ್ಟಿನಲ್ಲಿ ಈಗ ದರ್ಶನ್ಗೆ ನಿಜವಾಗ್ಲೂ ಒಂದು ಜೈಲಿನ ದರ್ಶನ ನಿಜವಾಗ್ಲೂ ಆಗ್ತಾ ಇದೆಯಾ ಅನ್ನೋದು ಗೊತ್ತಾಗ್ತದೆ. ಯಾಕಂದ್ರೆ ಕಳೆದ ಆರು ತಿಂಗಳು ಜೈಲಲ್ಲಿ ಇದ್ರ ದರ್ಶನ ಆ ಒಂದು ಸಂದರ್ಭದಲ್ಲಿ ಯಾವತ್ತೂ ಸಹ ಈ ರೀತಿ ನಡ್ಕೊಂಡ್ ನಡ್ಕೊಳ್ತಾ ಇದ್ದಿಲ್ಲ. ಯಾಕಂದ್ರೆ ಈಗ ಏನೋ ಇಲ್ಲ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಏನು ಈಗ ಎಲ್ಲಾನು ಸಹ ಸ್ಟ್ರಿಕ್ಟ್ ಮಾಡಿದಾರೆ. ಅಂದ್ರೆ ಸಾಮಾನ್ಯ ಕೈದಿಗೆ ಏನೆಲ್ಲಾ ಸೌಲಭ್ಯಗಳನ್ನ ಕೊಡ್ತಾರೆ, ಒಂದು ಬೆಡ್ಶೀಟ್ ಇರ್ಬೋದು, ಒಂದು ತಲೆದಿಂಬು ಇರ್ಬೋದು, ಮತ್ತೆ ಒಂದು ಹಾಸಿಗೆ, ಚಿಕ್ಕದಾಗಿ ಹಾಸಿಗೆ ಇರುತ್ತೆ, ಅದು ತೆಳುವಾಗಿರುತ್ತೆ. ಸೊ ಅಂತ ಹಾಸಿಗೆಯನ್ನ ಕೊಟ್ಟಿರುವಂತದ್ದು. ಸೊ ಅದರ ಒಂದು ಎಫೆಕ್ಟ್ ನಿಜವಾಗ್ಲೂ ದರ್ಶನ್ಗೆ ಈಗ ಒಂದು ಅರಿವಾಗ್ತಾ ಇದೆ ಅನ್ನೋದು ಗೊತ್ತಾಗಿರುವಂತದ್ದು. ಯಾಕಂದ್ರೆ ಸಾಮಾನ್ಯ ಕೈದಿಗಳಿಗೆ ಮತ್ತು ಸಾಮಾನ್ಯ ಆ ಜೈಲಿನ ಮ್ಯಾನ್ಯುವಲ್ಸ್ ಏನಿರುತ್ತೆ, ಸೊ ಅದರ ಒಂದು ರೂಲ್ಸ್ ಪ್ರಕಾರ ಎಲ್ಲಾ ಕೈದಿಗಳು ಏನೆಲ್ಲ ಕೊಡ್ತಾರೆ ಅದೇ ರೀತಿ ದರ್ಶನ್ಗೂ ಸಹ ಕೊಟ್ಟಿರುವಂತದ್ದು. ಆದ್ರೆ ದರ್ಶನ್ಗೆ ಅದರಿಂದ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಕಳೆದ ಕಳೆದ ಬಾರಿ ಜೈಲಲ್ಲಿ ಪರಪ್ಪನಗ್ರಹಾರ ಜೈಲಿನಲ್ಲಿದ್ದ ಸಂದರ್ಭದಲ್ಲಿ ಈ ರೀತಿ ಎಲ್ಲೂ ಸಹ ದರ್ಶನ್ ಕೇಳಲಿಲ್ಲ. ಯಾಕಂದ್ರೆ ಆ ಸಂದರ್ಭದಲ್ಲಿ ಒಂದು ರೀತಿ ಜೈಲು ಅಧಿಕಾರಿಗಳ ಜೊತೆ ಕೈ ಜೋಡಿಸ್ಕೊಂಡು ಎಲ್ಲಾ ರೀತಿಯ ಸವಲತ್ತುಗಳನ್ನ ಪಡ್ಕೊಳ್ತಾ ಇರೋದು ಅನ್ನೋದು ಗೊತ್ತ ಈಗ ಗೊತ್ತಾಗ್ತಾ ಇರುವಂತದ್ದು. ಹಾಗಾಗಿ ಈಗ ದಯಾನಂದ್ ಅವರು ಏನು ಎ ಡಿ ಜಿ ಪಿ ಆಗಿ ಒಂದು ಕಾರ್ಯಗೃಹ ಎ ಡಿ ಜಿ ಪಿ ಆಗಿದ್ದಾರೆ. ಸೊ ಈಗ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮತ್ತೆ ಎಲ್ಲಾ ರೀತಿಯ ಒಂದು ಟೈಟ್ ಸೆಕ್ಯೂರಿಟಿಗಳನ್ನ ಜೈಲಲ್ಲಿ ಮಾಡ್ಕೊಂಡಿರೋದು. ಅಂದ್ರೆ ಸುಪ್ರೀಂ ಕೋರ್ಟ್ ಸಹ ಹೇಳುತ್ತೆ ಯಾವುದೇ ರೀತಿಯಾದ ವಿ ಐ ಪಿ ಟ್ರೀಟ್ಮೆಂಟ್ ಜೈಲಲ್ಲಿ ಕಂಡು ಬರಬಾರ್ದು ಅನ್ನೋ ನಿಟ್ಟಲ್ಲಿ ಸುಪ್ರೀಂ ಕೋರ್ಟ್ ಸಹ ಹೇಳಿತ್ತು. ಹಾಗಾಗಿನೇ ಇದೀಗ ದರ್ಶನ್ ಅಂಡ್ ಗ್ಯಾಂಗ್ ಸಾಮಾನ್ಯ ಕೈದಿಗಳಂತೆ ಏನೆಲ್ಲಾ ಕೆಲಸಗಳು ಕೊಡ್ತಾರೆ ಮತ್ತೆ ಸಾಮಾನ್ಯ ಕೈದಿಗಳಿಗೆ ಏನೆಲ್ಲಾ ಸವಲತ್ತುಗಳನ್ನು ಕೊಡ್ತಾರೆ ಅದೇ ರೀತಿ ಸವಲತ್ತುಗಳನ್ನ ಈಗ ದರ್ಶನ್ ಅವ್ರಿಗೂ ಸಹ ಕೊಡ್ತಾ ಇರುವಂತದ್ದು. ಹಾಗಾಗಿನೇ ಈಗ ಯಾವುದೇ ರೀತಿಯ ಸವಲತ್ತುಗಳು ಕೊಡಬಾರ್ದು ಅಂತ ಬಿಟ್ಟು ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಸಹ ಹೇಳಿತ್ತು. ಹಾಗಾಗಿನೇ ಈಗ ಸುಪ್ರೀಂ ಕೋರ್ಟ್ ಸಹ ಹೇಳಿರೋ ನಿಟ್ಟಲ್ಲಿ ಸಹ ಸೆಷನ್ಸ್ ಕೋರ್ಟ್ಗೆ ದರ್ಶನ್ ಅವರು ಇವತ್ತು ಹಾಜರುಪಡಿಸೋದು. ಆ ಒಂದು ಹಾಜರುಪಡಿಸುವಂತ ಸಂದರ್ಭದಲ್ಲಿ ಸಹ ಹೇಳಿರುವಂತ ಅಂದ್ರೆ ಯಾವುದೇ ರೀತಿಯಂತ ವಿಶೇಷ ಸವಲತ್ತುಗಳು ಕೊಡಬಾರ್ದು ಅನ್ನೋ ವಿಚಾರ ಸಹ ಹೇಳಿತ್ತು. ಸೊ ಅದರಂತೆ ಈಗ ಸಹ ಸುಪ್ರೀಂ ಕೋರ್ಟ್ಗೆ ಏನೋ ಒಂದು ಮನವರಿಕೆಯನ್ನ ಮಾಡ್ಕೊಂಡಿರುವಂತದ್ದು ಅಂಕಿತಾ.
ಎಸ್ ಅರುಣ್, ಈಗ ಒಂದ್ ಕಡೆ ನೋಡ್ತಾ ಇದ್ರೆ ದರ್ಶನ್ ನನಗೆ ಪಾಯ್ಸನ್ ಅನ್ನ ಕೊಡಿ ಅಂತ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ ಅವರಿಗೆ ಜೈಲು ಅಷ್ಟು ನರಕ ಕಾಣಿಸ್ತಾ ಇದೆಯಾ? ಏನ್ ಹೇಳ್ತೀರಾ ಇದಕ್ಕೆ?
ಖಂಡಿತವಾಗ್ಲೂ ಅಂಕಿತಾ, ಯಾಕಂದ್ರೆ ಇಷ್ಟು ದಿನ ದರ್ಶನ್ ಅವರು ಆರಾಮಾಗಿರ್ತಾ ಇದ್ರು. ಅಂದ್ರೆ ಕಳೆದ ಬಾರಿ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ದರ್ಶನ್ ಅವರು ಯಾವುದೇ ರೀತಿಯಂತ ಒಂದು ಸೌಲಭ್ಯಗಳನ್ನ ಕೇಳ್ತಾ ಇದ್ದಿಲ್ಲ, ಮತ್ತೆ ಯಾವುದೇ ರೀತಿಯಾದಂತ ಒಂದು ರಿಕ್ವೆಸ್ಟ್ ಗಳನ್ನ ಅವರ ಪರ ವಕೀಲರು ಸಹ ಮಾಡ್ತಾ ಇದ್ದಿಲ್ಲ. ಆದ್ರೆ ಈಗ ಏನು ದರ್ಶನ್ ಅವ್ರಿಗೆ ಗೊತ್ತಾಗ್ತದೆ ನಿಜವಾಗ್ಲೂ ದರ್ಶನ್ ಜೈಲಿನಲ್ಲಿ ಯಾವ ರೀತಿ ಇರುತ್ತೆ ಮತ್ತೆ ಜೈಲಲ್ಲಿ ಏನೆಲ್ಲ ಸೌಲಭ್ಯಗಳು ಕೊಡ್ತಾರೆ ಅನ್ನೋದು ಈಗ ದರ್ಶನ್ ಅವ್ರಿಗೆ ಮನವರಿಕೆ ಆಗಿದೆ ಅನ್ಸುತ್ತೆ. ಮತ್ತೆ ಅವರ ಪರ ವಕೀಲರಿಗೂ ಸಹ ಈಗ ಅನ್ಸಿರುವಂತದ್ದು ಗೊತ್ತಾಗುತ್ತೆ. ಹಾಗಾಗಿನೇ ದರ್ಶನ್ ಈಗ ಜಡ್ಜ್ ಮುಂದೆ ಈ ರೀತಿ ಕೇಳಿರುವಂತದ್ದು. ಅಂದ್ರೆ ನನ್ಗೆ ಒಂದು ವಿಷ ಕೊಟ್ಬಿಡಿ, ಯಾಕಂದ್ರೆ ನಮ್ಗೆ ಒಂದು ತಿಂಗಳಾಯ್ತು ನಾವು ಜೈಲಿಗೆ ಬಂದು ನಮ್ಮನ್ನ ಹೊರಗಡೆ ಬಿಡ್ತಾ ಇಲ್ಲ, ನಾವು ಬಿಸಿಲು ನೋಡಕ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸ್ವತಃ ದರ್ಶನ್ ಅವರೇ ಒಂದು ವಿ ಸಿ ಹಾಜರಾದಂತ ಸಂದರ್ಭದಲ್ಲಿ ಜಡ್ಜ್ಗೆ ಮನವಿಯನ್ನ ಮಾಡ್ಕೊಂಡಿರುವಂತದ್ದು. ಆದ್ರೆ ಜಡ್ಜ್ ಇದಕ್ಕೆಲ್ಲನೂ ಸಹ ಅವಕಾಶ ಇಲ್ಲ, ಆದ್ರೆ ನೀವು ಏನು ಹಾಸಿಗೆ ದಿಂಬು ಮತ್ತೆ ಬೆಡ್ಶೀಟ್ ಅನ್ನ ಕೇಳಿದ್ರಿ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಆದೇಶವನ್ನ ನಾವು ಮಧ್ಯಾಹ್ನ ಮೂರು ಗಂಟೆಗೆ ಪ್ರಕಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರ ಪರ ವಕೀಲರಿದ್ರು ಮತ್ತೆ ದರ್ಶನ್ ಅವರು ಸಹ ಇದ್ರು. ಅವ್ರಿಗೆ ಹೇಳಿ ಒಂದು ವಿ ಸಿಯನ್ನ ಎಂಡ್ ಮಾಡಿರುವಂತದ್ದು ಅಂಕಿತಾ.
ಎಸ್ ಅರುಣ್, ಈಗ ಒಂದ್ ಕಡೆ ನೋಡ್ತಾ ಇದ್ರೆ ದರ್ಶನ್ ರಾಯಲ್ ಲೈಫ್ ಅಲ್ಲಿ ಇದ್ದವರು ಈ ರೀತಿಯಾಗಿ ಅವರಿಗೆ ಅಲ್ಲಿ ನರಕ ದರ್ಶನ ಆಗ್ತಾ ಇದೆ ಅಂತ ಅಂದ್ರೆ ಅವ್ರಿಗೆ ಮಾತ್ರ ಆಗ್ತಾ ಇದೆಯಾ, ಉಳಿದ ಕೈದಿಗಳಿಗೂ ಕೂಡ ಅದೇ ರೀತಿಯಾಗಿ ನಡ್ಸ್ಕೊಳ್ತಾ ಇದ್ದಾರಾ? ಏನ್ ಹೇಳ್ತೀರಾ?
ಆ, ಅಂಕಿತಾ, ಏನಂದ್ರೆ ಎಲ್ಲಾ ಕೈದಿಗಳು ಸಾಮಾನ್ಯವಾಗಿ ಜೈಲಿಗೆ ಯಾರೆಲ್ಲ ಕೈದಿಗಳು ಹೋಗ್ತಾರೆ ಅವ್ರಿಗೆ ಎಲ್ಲರಿಗೂ ಸಹ ಇದೇ ರೀತಿಯಾದಂತಹ ಒಂದು ಸೌಲಭ್ಯಗಳನ್ನ ಕೊಡ್ತಾರೆ. ಅಂದ್ರೆ ಒಂದು ಬೆಡ್ಶೀಟ್ ಇರ್ಬೋದು, ಒಂದು ಹಾಸಿಗೆ ಇರ್ಬೋದು, ಒಂದು ತಲೆದಿಂಬು ಇರ್ಬೋದು, ಇದೇ ಒಂದು ಜೈಲಿನ ರೂಲ್ಸ್ ನಲ್ಲಿ ಇರುವಂತದ್ದು ಮತ್ತೆ ಇದೇ ಜೈಲಿನ ಮ್ಯಾನ್ಯುವಲ್ ಸಹ ಇರುವಂತದ್ದು. ಸೊ ಇದೇ ರೀತಿ ಎಲ್ಲರಿಗೂ ಸಹ ಕೊಡ್ತಾರೆ. ಅದೇ ರೀತಿ ದರ್ಶನ್ಗೂ ಸಹ ಕೊಟ್ಟಿದ್ದಾರೆ. ಈಗ ಅದನ್ನ ದರ್ಶನ್ ಅವರು ಟ್ರೀಟ್ ಮಾಡಕ್ಕೆ ಮತ್ತೆ ತಗೊಳಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ದರ್ಶನ್ ಅವರು ಹೊರಗಡೆ ಇದ್ದಂತ ಸಂದರ್ಭದಲ್ಲಿ ಜಿಮ್ಗೆ ಹೋಗಿ ವರ್ಕೌಟ್ ಅನ್ನ ಮಾಡ್ತಾ ಇದ್ರು, ಮತ್ತೆ ಲ್ಯಾವಿಶ್ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ರು, ಮತ್ತೆ ಅವ್ರು ಪಬ್ಗೆ ಹೋಗ್ತಾ ಇದ್ರು, ಮತ್ತೆ ಬೇರೆ ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟು ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ವರ್ಕೌಟ್ ಅನ್ನ ಮಾಡ್ತಾ ಇದ್ರು, ಎಲ್ಲ ರೀತಿಯ ಸೌಲಭ್ಯಗಳನ್ನು ಪಡ್ಕೊಳ್ತಾ ಇದ್ರು. ಮತ್ತೆ ಆ, ಏನು ಆಲ್ರೆಡಿ ಫ್ರೂಟ್ಸ್ ಇರ್ಬೋದು, ಮತ್ತೆ ಡ್ರೈ ಫ್ರೂಟ್ಸ್ ಇರ್ಬೋದು, ಎಲ್ಲವನ್ನೂ ಸಹ ಸೇವನೆ ಮಾಡ್ತಾರೆ. ಆದ್ರೆ ಜೈಲಲ್ಲಿ ದರ್ಶನ್ಗೆ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಸೌಲಭ್ಯಗಳು ಸಿಗ್ತಾ ಇಲ್ಲ. ಸಾಮಾನ್ಯ ಕೈದಿಗಳಿಗೆ ಏನು ಸಿಗ್ತಾ ಇದೆ ಅದೇ ರೀತಿಯ ಸೌಲಭ್ಯಗಳು ಸಹ ದರ್ಶನ್ಗೆ ಸಿಗ್ತಾ ಇರೋದು. ಸೊ ಅದನ್ನ ದರ್ಶನ್ ಅವರು ತೆಗೆದುಕೊಳ್ಳೋಕೆ ಆಗ್ತಾ ಇಲ್ಲ. ಹಾಗಾಗಿ ದರ್ಶನ್ ಅವರ ಪರವಾಗಿ ಸಹ ಒಂದು ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ಮತ್ತೆ ಈಗ ಏನು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸೊ ಅದರ ಒಂದು ಆದೇಶ ಮಧ್ಯಾಹ್ನ ಮೂರು ಗಂಟೆಗೆ ಪ್ರಕಟ ಆಗುತ್ತೆ. ಏನು ಬೆಡ್ ಮತ್ತೆ ಹಾಸಿಗೆ ಏನು ಕೊಡಕ್ಕೆ ಏನು ಆದೇಶವನ್ನ ಮಾಡ್ತಾರೆ ಅಥವಾ ಏನು ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ಮೂರು ಗಂಟೆಗೆ ಒಂದು ಗೊತ್ತಾಗುತ್ತೆ. ಆನಂತರ ಏನು ಇದ್ರ ಬಗ್ಗೆ ಏನು ಕೋರ್ಟ್ ಒಂದು ಆದೇಶ ಮಾಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ ಅಂಕಿತಾ.
Thank you Arun ನಿಮ್ಮೆಲ್ಲ ಮಾಹಿತಿಗೆ. ಕಾರಾಗೃಹದಲ್ಲಿ ಕೊಲೆ ಆರೋಪಿ ಕಾಟೇರ ವಿಲವಿಲ. ಪರಪ್ಪನ ಅಗ್ರಹಾರ ಸೇರಿ ಇಪ್ಪತ್ನಾಲ್ಕೇ ದಿನಕ್ಕೆ ದರ್ಶನ್ ಕಂಗಾಲಾಗಿ ಹೋಗಿದ್ದಾರೆ. ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹೇಳ್ತಾ ಇದ್ದ ದರ್ಶನ್ ಜಡ್ಜ್ ಮುಂದೆ ಕಣ್ಣೀರಿಟ್ಟಿದ್ದಾರೆ. ದರ್ಶನ್ ಕಾರಾಗೃಹದಲ್ಲಿ ಕೊಲೆ ಆರೋಪಿ ಕಾಟೇರನಿಗೆ ಈಗ ವಿಲವಿಲ ಆಗ್ತಾ ಇದೆ. ಪರಪ್ಪನ ಅಗ್ರಹಾರ ಸೇರಿ ಇಪ್ಪತ್ನಾಲ್ಕೇ ದಿನಕ್ಕೆ ಕಂಗಾಲಾದ್ರ ಹಾಗಾದ್ರೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹೇಳ್ತಾ ಇದ್ದ ದರ್ಶನ್ ಪಾಪ ಅವರಿಗೆ ನೆಮ್ಮದಿ ಇಲ್ಲದಂಗಾಗಿದೆ. ನೀವು ಕೂಡ ನೋಡ್ತಾ ಇರ್ಬೋದು, ದರ್ಶನ್ ಜಡ್ಜ್ ಹತ್ರ ಕಣ್ಣೀರನ್ನ ಇಟ್ಟಿದ್ದಾರೆ. ಜಡ್ಜ್ ಮುಂದೆ ಇಲ್ಲಿ ಬದುಕೋಕೆ ಆಗ್ತಿಲ್ಲ, ಜಡ್ಜ್ ಮುಂದೆ ಕಣ್ಣೀರಿಟ್ಟ ದರ್ಶನ್. ನಟ ದರ್ಶನ್ ಅವರು ಕೋರ್ಟ್ ವಿಚಾರಣೆಯ ವೇಳೆ ಜಡ್ಜ್ ಮುಂದೆ ಕಣ್ಣೀರಿಟ್ಟ ಘಟನೆ ನಡೆದಿದೆ. ಇದೇ ವೇಳೆ ಅವರು ಜೈಲಿನಲ್ಲಿ ಇರೋಕಾಗ್ತಿಲ್ಲ ಅಂತ ಕಣ್ಣೀರನ್ನ ಇಟ್ಟಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಆರೋಪಿಗಳನ್ನ ಕೋರ್ಟ್ ಮುಂದೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ನಟ ದರ್ಶನ್, ಪವಿತ್ರ ಗೌಡ ಸೇರಿ ಏಳು ಆರೋಪಿಗಳು ಕೋರ್ಟ್ ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಇದೇ ವೇಳೆ ನಟ ದರ್ಶನ್ ಜೈಲಿನೊಳಗಿನ ವ್ಯವಸ್ಥೆಯ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿ ಕಣ್ಣೀರನ್ನ ಇಟ್ಟಿದ್ದಾರೆ. ಇನ್ನು ಈ ಘಟನೆಯನ್ನ ಹೇಳಿ ಕಣ್ಣೀರನ್ನ ಇಟ್ಟಿರುವಂತದ್ದು ಒಂದ್ ರೀತಿಯಾಗಿ ಅವರಿಗೆ, ದರ್ಶನ್ ಅವರಿಗೆ ನನ್ನೊಬ್ಬನಿಗೆ ಮಾತ್ರ ಪಾಯ್ಸನ್ ಕೊಡಿ, ಬೇರೆ ಯಾರಿಗೂ ಕೂಡ ಕೊಡಬೇಡಿ ಅಂತ ಹೇಳಿ ಒಂದ್ ರೀತಿಯಾಗಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ರಾಯಲ್ ಲೈಫ್ ಅಲ್ಲಿ ಇದ್ದವರು ತಮ್ಮ ನೆಮ್ಮದಿಯನ್ನ ತಾವೇ ಕೆಡಿಸ್ಕೊಂಡು ಈಗ ಜೈಲಿಗೆ ಸೇರಬೇಕಾದ ಪರಿಸ್ಥಿತಿ ಕೂಡ ತಂದ್ಕೊಂಡವ್ರೆ ಅವರೇ. ಈ ರೀತಿಯಾಗಿ ಕಾರಾಗೃಹದಲ್ಲಿ ಕಲ್ಲಿನ ಮೇಲೆ ಮಲಗ್ತಾ ಇರುವ ದರ್ಶನ್ ಚಳಿಗೆ ನಿದ್ದೆ ಬರ್ತಿಲ್ಲ ಅಂತ ಆರೋಪಿ ದರ್ಶನ್ ಗೋಳಾಡ್ತಾ ಇದ್ದಾರೆ. ವಿಶೇಷ ಸೌಲಭ್ಯ ಸಿಗದೆ ಜೈಲಲ್ಲಿ ಮಂಕಾಗಿ ಕುಳಿತಿದ್ದಾರೆ ಕಾಟೇರ. ಸ್ಪೆಷಲ್ ಟ್ರೀಟ್ಮೆಂಟ್ ನೀಡದಂತೆ ಈಗಾಗಲೇ ಸುಪ್ರೀಂ ಕೋರ್ಟ್ ಕೂಡ ಆದೇಶವನ್ನ ಹೊರಡಿಸಿದೆ. ಇನ್ನು ಒಂದ್ ರೀತಿಯಾಗಿ ದರ್ಶನನ್ನ ನೋಡ್ತಾ ಇದ್ರೆ ದರ್ಶನ್ನೇ ತಂದುಕೊಂಡ ತಂದುಕೊಂಡಂತಹ ಪರಿಸ್ಥಿತಿ ಇದು. ಕಾರಾಗೃಹದಲ್ಲಿ ಕಲ್ಲಿನ ಮೇಲೆ ಮಲಗ್ತಾ ಇರುವ ದರ್ಶನ್ ಚಳಿಗೆ ನಿದ್ದೆ ಬರ್ತಿಲ್ಲ ಅಂತ ಒಂದ್ ಕಡೆ ದರ್ಶನ್ ಗೋಳಾಡ್ತಾ ಇದ್ದಾರೆ. ವಿಶೇಷ ಸೌಲಭ್ಯ ಸಿಗದೆ ಜೈಲಲ್ಲಿ ಮಂಕಾಗಿದ್ದಾರೆ ಕಾಟೇರ. ಸ್ಪೆಷಲ್ ಟ್ರೀಟ್ಮೆಂಟ್ ನೀಡದಂತೆ ಸುಪ್ರೀಂ ಕೋರ್ಟ್ ಈಗಾಗಲೇ ಸೂಚನೆಯನ್ನ ನೀಡಿದೆ. ಜೈಲು ಹಕ್ಕಿಗೆ ಯಾವುದೇ ವಿಶೇಷವನ್ನ ಸೌಲಭ್ಯ ನೀಡ್ತಾ ಇಲ್ಲ. ಒಂದ್ ರೀತಿಯಾಗಿ ದರ್ಶನ್ ಇಲ್ಲಿ ಬದುಕೋಕೆ ಆಗ್ತಿಲ್ಲ ಅಂತ ಹೇಳಿ ಜಡ್ಜ್ ಮುಂದೆ ಬೇಡಿಕೊಂಡಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ದರ್ಶನ್ ಹಾಜರಾಗಿದ್ರು. ನಾನು ಬಿಸಿಲು ನೋಡಿ ಎಷ್ಟೋ ದಿನಗಳಾಗಿದ್ದಾವೆ. ಜೈಲಿನಲ್ಲಿ ನಮ್ಮನ್ನ ತುಂಬಾ ಕೆಟ್ಟದಾಗಿ ನಡೆಸ್ಕೊಳ್ತಾ ಇದ್ದಾರೆ. ಬಟ್ಟೆಗಳೆಲ್ಲ ವಾಸನೆ ಬರ್ತಾ ಇದೆ, ಇಲ್ಲಿ ಬದುಕಲು ಆಗ್ತಾ ಇಲ್ಲ ಅಂತ ಗೋಳಾಟ ಇಟ್ಟಿದ್ದಾರೆ. ಕೋರ್ಟ್ನಿಂದಲೇ ನನಗೆ ವಿಷ ಕೊಡಿ ಅಂತ ಜಡ್ಜ್ ಮುಂದೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಚಳಿಗೆ ನಿದ್ದೆ ಬರ್ತಿಲ್ಲ ಅಂತ ಆರೋಪಿ ದರ್ಶನ್ ಗೋಳಾಡ್ತಾ ಇದ್ದಾರೆ. ವಿಶೇಷ ಸೌಲಭ್ಯ ಸಿಗದೆ ಜೈಲಿನಲ್ಲಿ ಒಂದ್ ರೀತಿಯಾಗಿ ದರ್ಶನ್ ಮಂಕಾಗಿರುವಂತದ್ದು. ಜೈಲು ಹಕ್ಕಿಗೆ ಯಾವುದೇ ವಿಶೇಷ ಸೌಲಭ್ಯವನ್ನ ಅಲ್ಲಿನ ಸಿಬ್ಬಂದಿಗಳು ಕೂಡ ನೀಡ್ತಾ ಇಲ್ಲ. ಒಂದ್ ರೀತಿಯಾಗಿ ರಾಯಲ್ ಲೈಫ್ ಅಲ್ಲಿ ಇದ್ದವರು ಆರಾಮಾಗಿ ಫಿಲಂ ಮಾಡ್ಕೊಂಡು ಆರಾಮಾಗಿ ಖುಷಿ ಖುಷಿಯಾಗಿ ಇದ್ದವರು ಈ ರೀತಿಯಾಗಿ ಪರಿಸ್ಥಿತಿಯನ್ನ ತಾವೇ ತಂದುಕೊಂಡು ಈಗ ಜೈಲಿಗೆ ಎರಡನೇ ಬಾರಿ ಜೈಲಿಗೆ ಹೋಗುವಂತಹ ಪರಿಸ್ಥಿತಿ ಬಂದಿರುವಂತದ್ದು. ಈಗ ವಿಶೇಷ ಸೌಲಭ್ಯಕ್ಕಾಗಿ ದರ್ಶನ್ ಏನಾದ್ರೂ ಡ್ರಾಮಾ ಮಾಡಿದ್ರ? ಹಾಗಾದ್ರೆ ಜಡ್ಜ್ ಮುಂದೆ ಸಿಂಪತಿಯನ್ನ ಗಿಟ್ಟಿಸಿಕೊಳ್ಳಲು ದಚ್ಚು ಪ್ರಯತ್ನವನ್ನ ಮಾಡಿದ್ರ? ನೆಮ್ಮದಿಯಾಗಿರ್ಬೇಕು ಅಂತಿದ್ದವರು ವಿಷ ಕೇಳಿದ್ಯಾಕೆ? ಪರಪ್ಪನ ಅಗ್ರಹಾರದ ರಾಜಾತಿಥ್ಯಕ್ಕೆ ಬ್ರೇಕ್ ಬಿದ್ದು ಸಂಕಷ್ಟ ಎದುರಾಗಿದೆ. ಸ್ಪೆಷಲ್ ಟ್ರೀಟ್ಮೆಂಟ್ಗಾಗಿ ಹೊಸ ಆಟವನ್ನ ಶುರು ಮಾಡಿದ್ರ ಹಾಗಾದ್ರೆ ದರ್ಶನ್? ವಿಶೇಷ ಸೌಲಭ್ಯಕ್ಕಾಗಿ ಸಿಂಪತಿಯನ್ನ ಇಲ್ಲೇನಾದ್ರೂ ದರ್ಶನ್ ಪಡ್ಕೊಂಡ್ರ ಅನ್ನೋದು ಒಂದ್ ರೀತಿಯಾಗಿ ಅವ್ರದ್ದು ಇವತ್ತು ಕೋರ್ಟ್ ಆದೇಶ ಇತ್ತು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ಬೇಕಾ ಅಥವಾ ಬೇಡ ಅನ್ನೋದು. ಇಲ್ಲಿ ಬಳ್ಳಾರಿಗೆ ಶಿಫ್ಟ್ ಆಗ್ತಾರೆ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಸಿಂಪತಿಯನ್ನ ಗಿಟ್ಟಿಸಿಕೊಳ್ಳೋದಕ್ಕೆ ಜಡ್ಜ್ ಮುಂದೆ ಡ್ರಾಮಾ ಮಾಡಿದ್ರ ಹಾಗಾದ್ರೆ ದರ್ಶನ್ ಅನ್ನೋದು ಇಲ್ಲಿ ಒಂದ್ ರೀತಿಯಾಗಿ ಪ್ರಶ್ನೆ ಎದ್ದಿರುವಂತದ್ದು. ಕಾರಾಗೃಹದಲ್ಲಿ ಒಂದ್ ರೀತಿಯಾಗಿ ಕಲ್ಲಿನ ಮೇಲೆ ಮಲಗ್ತಾ ಇದ್ದೇನೆ, ನನಗೆ ವಿಷ ಕೊಟ್ಬಿಡಿ, ನನಗೆ ಇಲ್ಲಿ ಬದುಕೋಕೆ ಆಗ್ತಾ ಇಲ್ಲ, ಬಟ್ಟೆಗಳೆಲ್ಲ ವಾಸನೆ ಬರ್ತಾ ಇದ್ದಾವೆ ಅಂತ ಮನವಿಯನ್ನ ದರ್ಶನ್ ಮಾಡಿಕೊಂಡಿರುವಂತದ್ದು. ನನ್ನ ಒಬ್ಬನಿಗೆ ಮಾತ್ರ ವಿಷ ಕೊಡಿ ಅಂತ ದರ್ಶನ್ ಆ ಜಡ್ಜ್ ಮುಂದೆ ಬೇಡಿಕೊಂಡಿರುವಂಥದ್ದು. ಒಂದ್ ರೀತಿಯಾಗಿ ಆರಾಮಾಗಿದ್ದ ಮನುಷ್ಯನ್ಗೆ ಈ ರೀತಿಯಾಗಿ ಪರಿಸ್ಥಿತಿ ಬಂದ್ರೆ ಆ ನರಕ ಅನ್ನೋದೇ ಅಲ್ಲೇ ಕಾಣಿಸುತ್ತೆ ಅನ್ನೋದು ಈ ದರ್ಶನ್ ನೋಡಿನೇ ಗೊತ್ತಾಗತ್ತೆ. ಜೈಲಲ್ಲಿ ನಮ್ಮನ್ನ ಒಂದ್ ರೀತಿಯಾಗಿ ತುಂಬಾ ಕೆಟ್ಟದಾಗಿ ನಡೆಸ್ಕೊಳ್ತಾ ಇದ್ದಾರೆ. ಒಂದೇ ಒಂದು ಕಳೆದ ಬಾರಿ ದರ್ಶನ್ ಜೈಲಿನಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಇರಬೇಕಾದ ಸಂದರ್ಭದಲ್ಲಿ ಒಂದೇ ಒಂದು ಫೋಟೋ ರಿಲೀಸ್ ಆಗಿತ್ತು, ಅದು ಸಿಗರೇಟ್ ಹಿಡ್ಕೊಂಡು. ಇದನ್ನೆಲ್ಲ ಗಮನಿಸಿಕೊಂಡು ಸುಪ್ರೀಂ ಕೋರ್ಟ್ ಕೂಡ ಆದೇಶವನ್ನ ಹೊರಡಿಸಿತ್ತು. ಈ ಬಾರಿ ಬಹಳಷ್ಟು ಸ್ಟ್ರಿಕ್ಟ್ ನಿಂದ ಇರಬೇಕು ಅಂತ ಹೇಳಿ ಈ ಸಾರಿ ಬಹಳಷ್ಟು ಕೂಡ ದರ್ಶನ್ ಒಂದ್ ರೀತಿಯಾಗಿ ಜೈಲಿನಲ್ಲಿ ಜೈಲಿನ ಹಕ್ಕಿ ಅಂತ ಇದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ನನಗೆ ಇಲ್ಲಿ ಬದುಕೋಕೆ ಆಗ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇರ್ಬೇಕು. ಸರ್, ಜೈಲಲ್ಲಿ ನನಗೆ ಬದುಕೋದಕ್ಕೆ ಆಗ್ತಾ ಇಲ್ಲ, ವಿಷ ಕೊಟ್ಬಿಡಿ ಅಂತ ಜಡ್ಜ್ ಎದುರು ಕೊಲೆ ಆರೋಪಿ ದರ್ಶನ್ ಗೋಳಾಟವನ್ನ ಮಾಡಿದ್ದಾರೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಆರೋಪಿಗಳನ್ನ ಇವತ್ತು ಕೋರ್ಟ್ ಮುಂದೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಲಾಗಿತ್ತು. ನಟ ದರ್ಶನ್, ಪವಿತ್ರ ಗೌಡ ಸೇರಿ ಏಳು ಆರೋಪಿಗಳು ಕೋರ್ಟ್ ಮುಂದೆ ವಿಚಾರಣೆಗೆ ಹಾಜರಾಗಿದ್ರು. ಇದೇ ವೇಳೆ ನಟ ದರ್ಶನ್ ಜೈಲಿನೊಳಗಿನ ವ್ಯವಸ್ಥೆಯ ಬಗ್ಗೆ ಜಡ್ಜ್ ಮುಂದೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಕಣ್ಣೀರಿಟ್ಟ ಘಟನೆ ಕೂಡ ನಡೆದಿರುವಂತದ್ದು. ಒಂದ್ ರೀತಿಯಾಗಿ ದರ್ಶನ್ಗೆ ಇಲ್ಲಿ ಬದುಕೋಕೆ ಆಗ್ತಿಲ್ಲ ಅಂತ ಜಡ್ಜ್ ಮುಂದೆ ಕಣ್ಣೀರನ್ನ ಇಟ್ಟಿರುವಂತದ್ದು. ಸುದ್ದಿ ಮುಂದುವರಿಯುತ್ತೆ ಸಣ್ಣ ವಿರಾಮದ ಬಳಿಕ.